ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆರೋಪ ದರ್ಶನ್, ಪವಿತ್ರ ಗೌಡ ಸೇರಿ ಆರೋಪಿಗಳನ್ನ ಶೆಡ್ ಬಳಿಗೆ ಸ್ಥಳ ಮಹಜರಿಗೆ ಕರೆತರುವ ಹಿನ್ನೆಲೆ ರಸ್ತೆ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ ಪೊಲೀಸರು. ಯಾವ ಕ್ಷಣದಲ್ಲಾದ್ರೂ ಸ್ಥಳ ಮಹಜರಿಗೆ ಆರೋಪಿಗಳನ್ನ ಕರೆತರಲಿದ್ದಾರೆ ಪೊಲೀಸರು. ಭದ್ರತೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ ಪೊಲೀಸರು. ಶೆಡ್ ಬಳಿ ಬರುತ್ತಿರುವ ಅಭಿಮಾನಿಗಳನ್ನ ವಾಪಸ್ ಕಳುಹಿಸಿದ ಪೊಲೀಸರು. A C P Bharath Reddy, inspector Bharath shed ಬಳಿಗೆ ಭೇಟಿ. ಶೆಡ್ ಮುಂಭಾಗ ಕ್ರೈಮ್ ಟೇಪ್ ಹಾಕಿದ ಪೊಲೀಸರು. ದರ್ಶನ್ ಮತ್ತು ಗ್ಯಾಂಗ್ ಮಹಜರು ಮಾಡುವ ಹಿನ್ನೆಲೆ ಸ್ಥಳಕ್ಕೆ ಬಂದಿದ್ದಾರೆ ಹಿರಿಯ ಪೊಲೀಸ್ ಅಧಿಕಾರಿಗಳು. ಚಿತ್ರರಂಗದಿಂದ ಬ್ಯಾನ್ ಆಗ್ತಾರಾ ನಟ ದರ್ಶನ್? ದರ್ಶನ್ ಸಿನಿ ಜರ್ನಿಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಕಂಟಕ. ಗಾಂಧಿನಗರದಲ್ಲೊಂದು ಸೃಷ್ಟಿಯಾಯಿತು ಹೊಸ ಚರ್ಚೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸುಮ್ಮನಾಗಿದ್ಯಾಕೆ? ಚಿತ್ರರಂಗದ ತಾಯಿ ಬೇರು ಎನಿಸಿಕೊಂಡಿರೋ ಫಿಲಂ ಚೇಂಬರ್ ತಟಸ್ಥವಾಗಿರೋದ್ಯಾಕೆ? ಸದ್ಯಕ್ಕಂತೂ ದರ್ಶನ್ ಬ್ಯಾನ್ ಸಾಧ್ಯವಾಗಲ್ಲ ಎಂಬ ಫಿಲ್ಮ್ ಚೇಂಬರ್ ಒಳ ಮಾಹಿತಿ. ಮಾಡಿದ್ರೆ ಜನರೇ ದರ್ಶನ್ರನ್ನ ಬ್ಯಾನ್ ಮಾಡಬೇಕು ಅಂತ ಅಭಿಪ್ರಾಯ. ಕೊಲೆ ಕೇಸ್ನ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್.
ಹಿಂದಕ್ಕೆ ತಗೊಳಪ್ಪ, ಯಾಕೆ ಪಕ್ಕದಲ್ಲಿ ನಿಂದ್ರಪ್ಪ. ಅಣ್ಣ ಅವ್ರು ಬಂದ್ರೆ ನಾನು ಬರ್ತೀನಿ ಅಣ್ಣ. ಇಲ್ಲಿ ಇಲ್ಲಿ.
ಅಲ್ಲ, ಹಾಂ, ಸೆಡ್ಡು. ಹಾಂ, ಒಳಗಡೆ ಇದೆಯಾ? ಇನ್ನೂ ಇಲ್ಲ, ಇನ್ನೂ ಇಲ್ಲ. ಆಚೆ ಆಚೆ. ಇಲ್ಲ ಇಲ್ಲ, ಅವನಿಲ್ಲ. ತೋ ಸೆಡ್ ಹತ್ರ ಇದೆ ಅಂತ ಹೇಳ್ತಾ ಇಲ್ವಾ?
ಪೊಲೀಸರ ಹಂಗೆ ಹಂಗೆ ಅಲ್ಲಿ ಮೂವ್ ಆಗ್ರ ಆ ಕಡೆ. ಅಲ್ಲೋಗಿ, ಅಲ್ಲಿ ಹೋಗ್ರಿ, ಒಂದ್ ಆರು ಜನ ಹೋಗ್ರ.
ಇದಾರೆ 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 ಇದಾರೆ. ಚಿತ್ರರಂಗದಿಂದ ಬ್ಯಾನ್ ಆಗ್ತಾರಾ ನಟ ದರ್ಶನ್? ದರ್ಶನ್ ಸಿನಿ ಜರ್ನಿಗೆ ರೇಣುಕಸ್ವಾಮಿ ಹತ್ಯೆ ಪ್ರಕರಣ ಕಂಟಕ. ಗಾಂಧಿನಗರದಲ್ಲೊಂದು ಸೃಷ್ಟಿಯಾಯಿತು ಹೊಸ ಚರ್ಚೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸುಮ್ಮನಾಗಿದ್ಯಾಕೆ? ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.